ಶ್ರೀ ಗುರುಭ್ಯೋ ನಮಃ. AnuBodhe YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಈ ವಾರದ ಸುಭಾಷಿತ ಹೀಗಿದೆ: ಜಾಡ್ಯಂ ಧಿಯೋ ಹರತಿ ಸಿಂಚತಿ ವಾಚಿ ಸತ್ಯಂ ಮಾನೋನ್ನತಿಂ ದಿಶತಿ ಪಾಪಮಪಾಕರೋತಿ ಚೇತಃ ಪ್ರಸಾದಯತಿ ದಿಕ್ಷು ತನೋತಿ ಕೀರ್ತಿಂ ಸತ್ಸಂಗತಿ ಕಥಯ ಕಿಂ ನ ಕರೋತಿ ಪುಂಸಾಂ. ಈ ಶ್ಲೋಕದಲ್ಲಿ ಕಠಿಣ ಶಬ್ದಗಳು ಬಹಳಷ್ಟಿಲ್ಲ, ಎಲ್ಲ ಶಬ್ದಗಳು ಸರಳವಾಗಿದೆ. ಹಾಗಾಗಿ ಒಂದೆರಡು ಶಬ್ದಗಳಿಗೆ ಮಾತ್ರ ಪದಚ್ಛೇದವನ್ನು ಕೊಟ್ಟಿದ್ದೇನೆ. ಮಾನ ಉನ್ನತಿಂ ಮಾನೋನ್ನತಿಂ, ಪಾಪಂ ಅಪಾಕರೋತಿ ಪಾಪಂ ಅಪಾಕರೋತಿ. ಶ್ಲೋಕದ ಅನ್ವಯ ಹೀಗಿದೆ: ಸತ್ಸಂಗತಿ ಧಿಯಃ ಜಾಡ್ಯಂ ಹರತಿ ವಾಚಿ ಸತ್ಯಂ ಸಿಂಚತಿ ಮಾನೋನ್ನತಿಂ ದಿಶತಿ ಪಾಪಂ ಅಪಾಕರೋತಿ ಚೇತಃ ಪ್ರಸಾದಯತಿ ದಿಕ್ಷು ಕೀರ್ತಿಂ ತನೋತಿ ಕಥಯ ಸತ್ಸಂಗತಿ ಪುಂಸಾಂ ಕಿಂ ನ ಕರೋತಿ. ಇದು ಅನ್ವಯ. ಈ ಶ್ಲೋಕದ ಪ್ರತಿಪದಗಳ ಅರ್ಥವನ್ನು ನೋಡೋಣ. ಹೀಗಿದೆ: ಜಾಡ್ಯಂ ಜಡತ್ವವನ್ನು, ಧಿಯಃ ಬುದ್ಧಿಯ, ಹರತಿ ತೆಗೆದುಹಾಕುತ್ತದೆ, ಸಿಂಚತಿ ಪ್ರೋಕ್ಷಿಸುತ್ತದೆ, ವಾಚಿ ಮಾತಿನಲ್ಲಿ, ಸತ್ಯಂ ಸತ್ಯವನ್ನು, ಮಾನೋನ್ನತಿಂ ಸಮ್ಮಾನವರ್ಧನೆಯ ಗೌರವವನ್ನು ಹೆಚ್ಚಿಸುವುದರ, ದಿಶತಿ ದಾರಿ ತೋರುವುದು, ಪಾಪಂ ಪಾಪವನ್ನು, ಅಪಾಕರೋತಿ ದೂರ ಮಾಡುತ್ತದೆ, ಚೇತಃ ಮನಸ್ಸನ್ನು ಅಥವಾ ಅಂತಃಕರಣವನ್ನು, ಪ್ರಸಾದಯತಿ ಪ್ರಸನ್ನಗೊಳಿಸುತ್ತದೆ, ದಿಕ್ಷು ದಿಕ್ಕುಗಳಲ್ಲಿ, ತನೋತಿ ಹರಡುತ್ತದೆ ತರುತ್ತದೆ, ಕೀರ್ತಿಂ ಖ್ಯಾತಿಯನ್ನು, ಸತ್ಸಂಗತಿ ಒಳ್ಳೆಯವರ ಸಂಘ, ಕಥಯ ಹೇಳು, ಕಿಂ ಏನು, ನ ಇಲ್ಲ, ಕರೋತಿ ಮಾಡುತ್ತದೆ, ಪುಂಸಾಂ ಜನರಿಗೆ. ಇಲ್ಲಿ ಸಂಸ್ಕೃತ ಕಲೀಲಿಕ್ಕೆ ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ಆ ಶಬ್ದಗಳ ಅರ್ಥವನ್ನು ಕೊಟ್ಟಿದ್ದೆ ಹೊರತು ನಾವು ಒಟ್ಟಾರೆ ಶ್ಲೋಕದ ಅರ್ಥವನ್ನು ಮಾಡಿಕೊಳ್ಬೇಕಾದ್ರೆ ಅನ್ವಯದ ಮೂಲಕ ಹೋಗಬೇಕೆ ಹೊರತು ಶಬ್ದ ಶಬ್ದಗಳ ಅರ್ಥವನ್ನು ಹಿಡಿದು ಹೋದರೆ ನಮಗೆ ಸರಿಯಾದ ಅರ್ಥ ಸಿಗುವುದಿಲ್ಲ. ಇದರ ಒಟ್ಟಾರೆ ಅರ್ಥ ಹೀಗಿದೆ: ಸತ್ಸಂಗತಿಯು ಬುದ್ಧಿಯ ಜಡತ್ವವನ್ನು ಕಳೆಯುವುದು, ಮಾತಿನಲ್ಲಿ ಸತ್ಯವನ್ನು ತರುವುದು, ಮಾನೋನ್ನತಿಯ ಮಾರ್ಗವನ್ನು ತೋರಿಸುವುದು, ಪಾಪವನ್ನು ಇಲ್ಲವಾಗಿಸುವುದು ಅಥವಾ ತೊಡೆದು ಹಾಕುವುದು, ಅಂತಃಕರಣವನ್ನು ಆಹ್ಲಾದಗೊಳಿಸುವುದು, ಎಲ್ಲೆಡೆ ಕೀರ್ತಿಯನ್ನು ಪಸರಿಸುವುದು. ನೀವೇ ಹೇಳಿ, ಸತ್ಸಂಗತಿಯು ಮನುಷ್ಯರಿಗೆ ಯಾವ ಉಪಕಾರವನ್ನು ಮಾಡುವುದಿಲ್ಲ. ಇದು ಈ ಸುಭಾಷಿತದ ಒಟ್ಟಾರೆ ಅರ್ಥ. ಹಾಗಾದರೆ ಈ ಶುಭ ಸುಭಾಷಿತ ಹೇಳ್ತಾ ಇರ್ತಕ್ಕಂಥ ನೀತಿ ಏನು? ಒಂದು ಸಂಗತಿಯ ಮಹತ್ವ, ಒಡನಾಟದ ಮಹತ್ವ. ನಾವು ಯಾರ ಜೊತೆಯಲ್ಲಿ ಇರ್ತೀವೋ ಹಾಗೆ ಆಗ್ತೀವಿ. ಇದಕ್ಕೆ ಸಂಬಂಧಪಟ್ಟಂಥ ಸುಮಾರಷ್ಟು ಕಥೆಗಳು ಪ್ರತಿದಿನ ನಾವು ಕೇಳ್ತಾನೆ ಇರ್ತೀವಿ, ಪುಸ್ತಕಗಳಲ್ಲಿ ಓದ್ತಾನೆ ಇದ್ದೀವಿ. ಆದರೂ ಸಹ ಎಲ್ಲರೂ ಸಹ ನಮಗೆ ಗೊತ್ತಾದ ನಂತರವೂ ಸಹ ನಮ್ಮ ಕೆಲವೊಬ್ಬರ ಜೊತೆ ನಾವು ಒಡನಾಟ ಒಳ್ಳೆಯದಲ್ಲ ಅಂತ ಗೊತ್ತಾದರೂ ಸಹ ಬಿಡ್ಲಿಕ್ಕಾಗದೆ ಒದ್ದಾಡ್ತಾ ಇರ್ತೀವಿ. ಅದನ್ನು ಬಿಡಲೇಬೇಕು. ಮತ್ತು ಕೆಲವೊಂದು ಸರಿ ಒಳ್ಳೆಯವರ ಸಹವಾಸದಲ್ಲಿ ಸ್ವಲ್ಪ ಏನೋ ಕಷ್ಟ ಇರುತ್ತೆ, ಅದನ್ನು ನಾವು ಸಹಿಸಿಕೊಳ್ಳಲೇಬೇಕು. ಸೊ ಅದನ್ನೆಲ್ಲ ಮಾಡಿದಾಗ, ಒಳ್ಳೆಯವರ ಸಹವಾಸದಲ್ಲಿದ್ದಾಗ ಹೀಗೆ ನಮ್ಮ ಬುದ್ಧಿಯ ದಡ್ಡತನ ಹೊರಟೋಗಿ ನಮ್ಮ ನಮ್ಮ ಮಾತುಗಳು ಸತ್ಯಪೂರ್ಣವಾಗ್ತವೆ. ನಮಗೆ ಸದಾ ಸತ್ಯವನ್ನು ಹೇಳುವಂಥ, ಸತ್ಯದ ಪರವಾಗಿ ನಿಲ್ಲುವ ಧೈರ್ಯ ಬರುತ್ತೆ. ಹಾಗೆಯೇ ಹೆಚ್ಚು ಖುಷಿಯಾಗಿರ್ತೀವಿ. ನಾವು ಏನಾದರೂ ತಪ್ಪು ಮಾಡಿದರೆ ಓ ತಪ್ಪು ಮಾಡಿಬಿಟ್ಟೆ ಅನ್ನೋ ಪ್ರಾಯ ಪ್ರಾಯಶ್ಚಿತ್ತ ಬಂದಾಗ ಪಾಪವೂ ಸಹ ಕಳೆದು ಹೋಗುತ್ತೆ. ಈ ರೀತಿಯಾದಂಥ ಅನೇಕ ಅನೇಕ ಉಪಯೋಗಗಳು ಸತ್ಸಂಗತಿಯಿಂದ ನಮಗೆ ಸಾಧ್ಯವಾಗುತ್ತೆ. ಸತ್ಸಂಗತಿ ಅಂದರೆ ಒಳ್ಳೆಯವರ ಒಡನಾಟ. ಹಾಗಾಗಿ ನಾವು ಯಾವಾಗಲೂ ಒಳ್ಳೆಯವರ ಸಹವಾಸದಲ್ಲಿರಬೇಕು, ಮತ್ತು ನಮ್ಮ ಸಹವಾಸದಲ್ಲಿರೋರಿಗೆ ಒಳ್ಳೆಯವರಾಗಿರಬೇಕು, ಒಳ್ಳೆಯ ಮಾರ್ಗದರ್ಶನವನ್ನು ನಾವು ಅವ್ರಿಗೆ ಆದರ್ಶಪ್ರಾಯರಾಗಿರಬೇಕು ಅನ್ನೋದನ್ನು ಈ ಶ್ಲೋಕ ನಮಗೆ ಪಾಠ ಮಾಡುತ್ತೆ ಅಂತ ಹೇಳುತ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.